53ನೇ ಪ್ರಶ್ನೆಯನ್ನ ಗಮನಿಸಿ. Cos theta is equal to 0.6 ಆದರೆ 5 sin theta minus 3 tan theta is equal to 0 ಎಂದು ಸಾಧಿಸಿ. ಸೊ ಇಲ್ಲಿ cos theta is equal to 0.6. So ಇದನ್ನು ನಾವು cos theta 0.6, so ಇದು ದಶಮಾಂಶದಲ್ಲಿದೆ. ಸೊ ಇದನ್ನು ನಾವು ಭಿನ್ನರಾಶಿಯಲ್ಲಿ ಬರೆದಾಗ 6/10 ಆಗತ್ತೆ ಮಕ್ಕಳೇ. ಸೊ 2 ಮೂರ್ಲೆ 2 ಐದ್ಲೆ 10. So cos theta is equal to ಏನಾಗುತ್ತೆ? 3/5 ಆಗತ್ತೆ. ಸೊ ಇಲ್ಲಿ ನಮಗೆ trigonometric identities sine square theta plus cos square theta is equal to 1. Okay, so sine square theta is equal to 1 minus cos square theta ಆಗತ್ತೆ ಅಲ್ವಾ? So sine square theta is equal to 1 minus cos theta 3/5 ಇದೆ. ಸೊ cos square theta ಏನಾಗುತ್ತೆ? 3/5 whole square ಆಗತ್ತೆ ಮಕ್ಕಳು. So sine square theta is equal to 1 minus 3 ಮೂರ್ಲೆ 9, 5 ಐದ್ಲೆ 25. So ಇದೇನಾಗುತ್ತೆ? 25 minus 9 divided by 25. So 25 minus 9 ಮಾಡಿದಾಗ 16/25 ಬರುತ್ತೆ. ಸೊ ಇದು ಸೈನ್ ಸ್ಕ್ವೇರ್ ಥೀಟಾ ಆಯ್ತು. ಸೊ ಸೈನ್ ಥೀಟಾ ಏನಾಗುತ್ತೆ ಹೇಳಿ? Square root of 16/25 ಆಗುತ್ತೆ. ಸೊ ಇದನ್ನ ವರ್ಗಮೂಲ ತೆಗೆದಾಗ ಸೊ 4/5 ಬರುತ್ತೆ. ಸೊ ಇದೇನಾಯ್ತು ಹೇಳಿ? ಸೈನ್ ಥೀಟಾ ಬಂತು. So sine theta is equal to 4/5. So cos theta ಗೊತ್ತಾಗಿದೆ, ಸೈನ್ ಥೀಟಾ ವ್ಯಾಲ್ಯೂ ಕೂಡ ಗೊತ್ತಾಗಿದೆ. ಸೊ ಈಗ ನಾವೇನ್ ಮಾಡೋಣ? 5 sine theta minus 3 tan theta ಅಲ್ವಾ? ಸೊ 5 ಸೈನ್ ಥೀಟಾ ಏನಿದೆ? 4/5 ಅಲ್ವಾ? So 4/5 minus 3 into tan ಥೀಟಾವನ್ನ sine theta by cos theta ಅಂತ ಬರೆಯೋಣ. ಸೊ ಇದೇನಾಗತ್ತೆ? 5 into 4/5 minus 3 into sine theta ಏನಿದೆ? 4/5 ಇದೆ, whole divided by cos theta 3/5. So ಇದೇನಾಗುತ್ತೆ? 5 into 4/5 minus 3 into 4/5 into, so ಇದು ರೆಸಿಪ್ರೋಕಲ್ ಆದಾಗ 5/3 ಆಗತ್ತೆ. So 5 5 cancels, 5 5 cancel ಆಗುತ್ತೆ. ಸೊ ಇದೇನ್ ಬರುತ್ತೆ? 4 ಮೈನಸ್ ಸೊ ಇಲ್ಲಿ 3 3 ಕ್ಯಾನ್ಸಲ್ ಆಗುತ್ತೆ, 5 5 ಕ್ಯಾನ್ಸಲ್ ಆಗುತ್ತೆ, ರಿಮೈನಿಂಗ್ 4. ಸೊ 4 ಮೈನಸ್ 4 ಏನಾಗುತ್ತೆ? 0 ಬರುತ್ತೆ ಮಕ್ಕಳು. ಸೊ ಇದೇನಾಯ್ತು? 5 sine theta minus 3 tan theta is equal to 0 ಬಂತು ಮಕ್ಕಳು.